Friends, welcome back to my channel. ನಾನು ಎಲ್ಲಿದ್ದೀನಿ ಅಂತ ಯಾರಾದರೂ ಗೆಸ್ ಮಾಡ್ಬೋದಾ? ನೋಡಿ, ತುಂಬ ಅಂದರೆ ತುಂಬ ಚಳಿ ಇದೆ. ಈಗ ಒಂದು ಆರು ಡಿಗ್ರಿ ಇರ್ಬೋದು. ಇದು ಯು ಕೆಯಲ್ಲಿ ಇರುವಂತಹ ಲೂಟನ್ ಅನ್ನೋ ಒಂದು ಸಿಟಿಯಲ್ಲಿ ಇದ್ದೀನಿ ನಾನು. ನಾನು ಇಲ್ಲಿ ಯಾಕೆ ಬಂದಿದ್ದೀನಿ ಅನ್ನೋದನ್ನು ಮುಂದಿನ ವಿಡಿಯೋಸಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನನ್ನ ವಿಡಿಯೋ ನೋಡ್ತಾ ಇರಿ, ನಿಮ್ಗೆ ಗೊತ್ತಾಗುತ್ತೆ. ಈಗ ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ತೋರಿಸ್ತೀನಿ ಹೇಗಿದೆ ಅಂತ. ಈಗ ಖಾಲಿ ಐದೂವರೆ. ನೀವು ನೋಡ್ಬೋದು, ನಮ್ಮದು ಇಂಡಿಯಾದಲ್ಲಿ ಒಂಬತ್ತು ಗಂಟೆ ಆದಂಗೆ ಆಗಿದೆ ಈಗ. ಬನ್ನಿ ನನ್ನ ಜೊತೆ, ಏನೇನು ನೋಡ್ ನೋಡ್ತೀನಿ ಅಂತ ನಿಮಗೆಲ್ಲ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಮನೆಯಿಂದ ಹೊರಗಡೆ ಬಂದಾಗ ಇಲ್ಲೊಬ್ಬರ ಮನೆಗೆ ಕ್ರಿಸ್ಮಸ್ಸಿಗೆ ಹೇಗೆ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಲೈಟ್ ಫುಲ್ಲು ಲೈಟ್ ಹಾಕಿದ್ದಾರೆ. ತುಂಬ ಖುಷಿಯಾಗತ್ತೆ. ನಂಗೆ ಮಾತಾಡ್ಲಿಕ್ಕೂ ಆಗ್ತಾ ಇಲ್ಲ, ಅಷ್ಟು ಚಳಿ ಇದೆ ಇಲ್ಲಿ. ಆದರೂ ಹೊರಗಡೆ ಹೋಗಬೇಕು ಅಂತ ನಿಮಗೆ ಹತ್ರದಿಂದ ತೋರಿಸ್ತೀನಿ, ನೀವು ನೋಡ್ಬೋದು. ವಾವ್, ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ನೋಡಲಿಕ್ಕೆ. ಎಲ್ಲ ಮನೆಗಳು ಒಂದೇ ರೀತಿ ಇದ್ದಾವೆ ನೋಡಲಿಕ್ಕೆ. ನಿಮಗೆ ನಾನೀಗ ಒಂದು ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ, ಮಾರ್ಕೆಟ್ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ಯಾಕಂದರೆ ಮಾತಾಡ್ತಾ ಹೋಗ್ಲಿಕ್ಕಾಗಲ್ಲ, ಅಷ್ಟು ಚಳಿ ಇದೆ. ಫ್ರೆಂಡ್ಸ್, ಈಗ ನಾವು ಮಾರ್ಕೆಟಿಗೆ ಎಂಟ್ರಿ ಆಗ್ತಾ ಇದ್ದೀವಿ. ನೀವು ನೋಡ್ಬೋದು, ತುಂಬ ಥರದ ಶಾಪ್ಸ್ ಇಲ್ಲಿ ಇದ್ದಾವೆ. ಒಂದು ಸರ್ಪ್ರೈಸ್ ಆಗಿದ್ದು ಏನು ಅಂತ ಹೇಳಿದ್ರೆ, ಇಲ್ಲಿ ಕೂಡ ಪಾನಿಪುರಿ, ಮಸಾಲೆ ಪುರಿ ಎಲ್ಲ ಸಿಗುತ್ತೆ. ನೀವು ನೋಡ್ಬೋದು, ಇವಾಗ ಇದು ಅಂಗಡಿನೇ, ಮಸಾಲೆ ಪುರಿ ಮತ್ತು ಪಾನಿಪುರಿ ಎಲ್ಲ ಸಿಗತ್ತೆ ಇಲ್ಲಿ. ಶುಗರ್ ಕೇನ್ ಜ್ಯೂಸು ಎಲ್ಲ ಸಿಗತ್ತೆ. ಹಸ್ಬೆಂಡ್ ಕೂಡ ಹೇಳಿದ್ರು ತಗೊಂಡ್ಲಿಕ್ಕೆ, ನಾನು ಮತ್ತೊಂದ್ಸಲ ಟ್ರೈ ಮಾಡೋಣ ಅಂತ ಹೇಳಿ ಬಂದೆ. ಈಗ ನೋಡ್ತಾ ಇರೋದು ಇಂಡಿಯನ್ ಸ್ವೀಟ್ಸ್, ಹಾಗೆ ಕೇಕ್ಸ್ ಎಲ್ಲ ತುಂಬಾ ಅಂದ್ರೆ ತುಂಬಾ ವೆರೈಟೀಸ್ ಇಲ್ಲಿ ಇದಾವೆ. ಹಾಗೆ ಇಲ್ಲಿ ನೀವು ನೋಡ್ಬೋದು ನೋಡಿ, ಬಾಳೆಹಣ್ಣು ನಮ್ಗೆಲ್ಲ ಸಿಗತ್ತೆ. ಯಾವ ತರದಲ್ಲಿ ಇಂಡಿಯಾದಲ್ಲಿ ಇದೆ ಅಲ್ಲ, ಅದೇ ಎಲ್ಲ ಇಲ್ಲಿ ಅವೈಲೇಬಲ್ ಇದಾವೆ, ನೋಡ್ಬೋದು ನೀವು ಇಲ್ಲಿ. ಹಾಗೆ ಮುಂದೆ ಹೋಗ್ತಾ ಇದ್ದೀನಿ, ನೀವು ನೋಡ್ಬೋದು ಎಷ್ಟು ನೀಟಾಗಿದೆ. ಇಲ್ಲಿ ನೋಡಿ ಸ್ಯಾರೀಸ್, ತುಂಬಾ ಅಂದ್ರೆ ತುಂಬಾ ಸ್ಯಾರೀಸ್, ಹಾಗೆ ಸಲ್ವಾರ್ಸ್ ಎಲ್ಲ ಹಾಕಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಬಾಂಗ್ಲಾದೇಶಿಯನ್ಸ್, ಇಂಡಿಯನ್ಸ್, ಪಾಕಿಸ್ತಾನೀಸ್ ಎಲ್ಲ ತುಂಬಾ ಇರ್ತಾರಂತೆ. ಆ ಕಾರಣದಿಂದ ಇದೆಲ್ಲ ಇಲ್ಲಿ ತುಂಬಾ ಅವೈಲೇಬಲ್ ಇದಾವೆ. ನೀವು ಇದನ್ನ ನೋಡ್ಬೋದು ಇಲ್ಲಿ. ಎಲ್ಲವೂ ಕೂಡ ಫಿಫ್ಟಿ ಪರ್ಸೆಂಟ್ ಆಫ್ ಇತ್ತು. ಇಲ್ಲಿ ನೀವು ನೋಡ್ಬೋದು ಟೆನ್ ಪೌಂಡ್ಸ್ ಅಂತ ಹೇಳಿ. ಟೆನ್ ಪೌಂಡ್ಸ್ ಅಂತ ಹೇಳಿದ್ರೆ ಒಂದು ಸಾವಿರದ ಮೇಲಾಗುತ್ತೆ. ಹಾಗೆ ಮುಂದೆ ಹೋಗ್ತಾ ಇದ್ದೀನಿ, ನೀವು ನೋಡ್ಬೋದು ಎಲ್ಲ ಕಡೆ ಸೇಲ್ ಅಂತ ಬೋರ್ಡ್ ಹಾಕಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಕ್ರಿಸ್ಮಸ್ ಇರೋದ್ರಿಂದ, ಹಬ್ಬ ಇರೋದ್ರಿಂದ ಎಲ್ಲ ಕಡೆ ಕೂಡ ಸೇಲ್ ನಡೀತಾ ಇತ್ತು. ನೀವು ನೋಡ್ಬೋದು ಎಷ್ಟು ನೀಟಾಗಿ ಎಲ್ಲ ವ್ಯವಸ್ಥೆ ಇದೆ. ಇಲ್ಲಿ ನೋಡಿ ಸ್ಯಾರೀಸ್ ಕೂಡ ವೆರೈಟೀಸ್ ಆಫ್ ಸ್ಯಾರೀಸ್ ಹಾಕಿದ್ದಾರೆ. ಹೀಗೆ ನಡ್ಕೊಂಡು ಮುಂದೆ ಬರ್ತಾ ಇದ್ದೆ. ಅಲ್ಲಿ ನೀವು ನೋಡ್ಬೋದು ಟೀ, ಕಾಫಿ, ಹಾಗೆ ಖಡಕ್ ಚಾಯ್, ಮಸಾಲಾ ಚಾಯ್ ಎಲ್ಲ ಕೂಡ ಇಲ್ಲಿ ಅವೈಲೇಬಲ್ ಇತ್ತು.
ಇದು ಸ್ವೀಟ್ಸ್ ಇಟ್ಟಿರುವಂತ ಅಂಗಡಿ. ತುಂಬಾ ಅಂದ್ರೆ ತುಂಬಾ ವೆರೈಟೀಸ್ ಇಟ್ಟಿದ್ದಾರೆ. ಕೇಕ್ಸ್ ಅಂತೂ ನೋಡ್ಲಿಕ್ಕೆ ಕಣ್ ಸಾಕಾಗೋದಿಲ್ಲ, ಆ ತರ ವೆರೈಟೀಸ್ ಇದಾವೆ. ಹಾಗೆ ಮುಂದೆ ಬರ್ತಾ ಇರ್ಬೇಕಾದ್ರೆ ಇಲ್ಲಿ ನೋಡಿ ಫ್ರೂಟ್ಸ್, ವೆಜಿಟೇಬಲ್ಸ್ ಎಲ್ಲ ಕೂಡ ಅವೈಲೇಬಲ್ ಇತ್ತು. ಎಲ್ಲದಕ್ಕೂ ಮುನ್ನೂರ ಐವತ್ತು, ಏಳ್ನೂರು ಏಳ್ನೂರು ರೂಪಾಯಿ, ಎಂಟ್ನೂರು ರೂಪಾಯಿ, ಐನೂರು ರೂಪಾಯಿ. ನಾನು ಆಲ್ರೆಡಿ ಪರ್ಚೇಸ್ ಮಾಡಿ ಆಗಿತ್ತು, ಆದ್ರೆ ಅದಕ್ಕೆ ನಾನು ಇಲ್ಲೇನು ತಗೊಂಡ್ಲಿಕ್ಕೆ ಹೋಗಿಲ್ಲ. ಹಾಗೆ ನಾನು ಮುಂದೆ ಬರ್ತಾ ಇರ್ಬೇಕಾದ್ರೆ ಒಂದು ಜ್ಯುವೆಲರಿ ಶಾಪ್ ಕಾಣಿಸ್ತು. ತುಂಬಾ ಅಂದ್ರೆ ತುಂಬಾ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ನಾನು ನಿಮಗೆ ತೋರಿಸ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ತುಂಬಾ ಅಂದ್ರೆ ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದಾವೆ ಇಲ್ಲಿ. ನೋಡಿದ್ರಲ್ಲ, ಇಲ್ಲೂ ಕೂಡ ಬರೀ ಬಟ್ಟೆ ಅಂಗಡಿನೇ ತುಂಬಾ ಜಾಸ್ತಿ ಇರೋದು. ಇಲ್ಲೂ ಕೂಡ ಸೇಲ್ಸ್ ನಡೀತಾ ಇದೆ. ಮುಂದೆ ನೀವು ನೋಡ್ಬೋದು ಮೀಟ್, ಎಲ್ಲಾ ರೀತಿಯಾದಂತ ಮೀಟ್ ಇಲ್ಲಿ ಅವೈಲೇಬಲ್ ಇತ್ತು. ಇದು ಕೂಡ ಒಂದು ಕಾಫಿ ಶಾಪ್. ನೀವು ನೋಡ್ಬೋದು ಸೈಡಿಗೆಲ್ಲ ಕಾಫಿ ಕಪ್ಗಳು ಹಾಕಿಟ್ಟಿದ್ರು. ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ನೋಡ್ಲಿಕ್ಕೆ. ಹನ್ನೆರಡು ಪೌಂಡ್ಸ್ ಅಂತ ಹೇಳಿದ್ರೆ ಸಾವಿರದ ಇನ್ನೂರು ರೂಪಾಯಿ ಅಂತ ಹೇಳಿ. ಈ ಶಾಪ್ ನೋಡಿ ಹೇಗೆ ಡೆಕೋರೇಷನ್ ಮಾಡಿದ್ದಾರೆ ಅಂದ್ರೆ ಫುಲ್ ಅಂದ್ರೆ ಫುಲ್ ಫ್ಲವರ್ಸ್ ಹಾಕಿದ್ದಾರೆ. ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಖುಷಿ ಆಗ್ತಾ ಇದೆ ನೋಡ್ಲಿಕ್ಕೆ. ಹಾಗೆ ಮುಂದೆ ಬರ್ತಾ ಇರ್ಬೇಕಾದ್ರೆ ಇಂಡಿಯಾದಲ್ಲಿ ನಮಗೆಲ್ಲ ಸಿಗತ್ತಲ್ಲ ಮೀಟರ್ ಲೆಕ್ಕದಲ್ಲಿ ಬಟ್ಟೆಗಳು, ಇದು ಕೂಡ ಫುಲ್ಲು ಅದೇ ಇರೋದು. ನಾವು ಹೇಗ್ ಬೇಕೋ ಅಲ್ ಎಷ್ಟು ಬೇಕೋ ಅಳತೆಯಲ್ಲಿ ಇದನ್ನ ತಗೊಳ್ಬಹುದು ಇಲ್ಲಿ. ಇದು ಮೆಡಿಕಲ್ ಸೆಂಟರ್ ಅಂತ ಹೇಳಿದ್ರೆ ಒಂದು ಹಾಸ್ಪಿಟಲ್. ಹಾಗೆ ಮುಂದೆ ಬರ್ತಾ ಇದ್ನಲ್ಲ, ಅಲ್ಲಿ ನೀವು ನೋಡ್ಬೋದು ಲೂಟನ್ ಅಂತ ಬರ್ದಿದೆ. ನಾನು ಹೇಳಿದ್ನಲ್ಲ ಇದು ಲೂಟನ್ ಸಿಟಿ. ಹಾಗೆ ಇಲ್ಲಿ ಬಸ್ಸುಗಳು ಕೂಡ ವ್ಯವಸ್ಥೆ ಇದೆ. ಎಷ್ಟು ಮಧ್ಯ ಮಧ್ಯ ಬಸ್ ಸ್ಟಾಪ್ಗಳನ್ನ ಇಟ್ಟಿದ್ದಾರೆ, ಸಣ್ಣ ಸಣ್ಣ ಸ್ಟಾಪ್ಗಳು. ಇಲ್ಲಿ ನೋಡ್ಬೋದು ತಾಲಿ ಕೂಡ ಅವೈಲೇಬಲ್ ಇತ್ತು. ಎಂಟುನೂರ ತೊಂಬತ್ತೈದು ರೂಪಾಯಿಗೆ ತಾಲಿ ಕೂಡ ಅವೈಲೇಬಲ್ ಇತ್ತು. ನೋಡಿ ಸ್ಟಾಪ್ಸ್ ಹೇಳಿದ್ನಲ್ಲ ಎಷ್ಟು ನೀಟಾಗಿದಾವೆ ಅಂತ ಹೇಳ್ಬಿಟ್ಟು. ಕೂರ್ಲಿಕ್ಕೂ ಕೂಡ ವ್ಯವಸ್ಥೆ ಇದೆ ಅಲ್ಲಿ. ಹಾಗೆ ನಾನು ಮುಂದೆ ಬರ್ತಾ ಇದ್ದೆ. ಮುಂದೆ ಬರ್ತಾ ಇರ್ಬೇಕಾದ್ರೆ ನೀವು ನೋಡ್ಬೋದು ಸೈಡಲ್ಲೆಲ್ಲ ಶಾಪ್ಸ್ಗಳು. ಇದು ಪಾತ್ರೆ ಅಂಗಡಿ, ಸಣ್ಣ ಪಾತ್ರೆಯಿಂದ ಹಿಡಿದು ದೊಡ್ಡದವರೆಗೂ ಇಲ್ಲಿ ಇತ್ತು. ಕ್ರಿಸ್ಮಸ್ ಇರೋದ್ರಿಂದ ಎಲ್ಲ ಕಡೆ ಸ್ಟಾರ್ಸ್ ಹಾಕಿದ್ದಾರೆ. ನೀವು ನೋಡ್ಬೋದು ಮೇಲೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ಕ್ರಿಸ್ಮಸ್ ಟೈಮಲ್ಲಿ ಹೇಗಿರುತ್ತೆ ಅನ್ನೋದನ್ನ ಕೂಡ ನಿಮ್ಗೆ ತೋರಿಸ್ತೀನಿ. ಇದು dosa point, Hyderabad Wala house of biryani ಅಂತ ಹೇಳಿ. ಮುಂದಿನ ದಿನದಲ್ಲಿ ಒಂದ್ ದಿವಸ ಇಲ್ಲಿ ಟ್ರೈ ಮಾಡಿದಾಗ ಹೇಗಿರತ್ತೆ ಟೇಸ್ಟು ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನೀವು ನೋಡ್ಬೋದು ಎಲ್ಲ ಸ್ಟಾರ್ಸ್ ಹಾಕಿರೋದನ್ನ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ನೋಡ್ಲಿಕ್ಕೆ. ಈಗ ಇಲ್ಲೊಂಚೂರು ಎಲ್ಲ ಕಡೆ ಲೈಟ್ ಇರೋದ್ರಿಂದ ಅಷ್ಟು ಚಳಿ ಅನ್ಸ್ತಾ ಇಲ್ಲ ಈಗ. ಆದ್ರೆ ಅಲ್ಲಿಂದ ನಡ್ಕೊಂಡ್ ಬರ್ಬೇಕಾದ್ರೆ ತುಂಬಾ ಚಳಿ ಆಗ್ತಾ ಇತ್ತು. ನಿಮ್ಗೆ ಕಾಣ್ತಾ ಇರೋದು ಸೈಕಲ್ ಶಾಪು, ನೋಡ್ಬೋದು ನೀವಿದು.
ಸಣ್ಣ ಮಕ್ಕಳದೆಲ್ಲ ಸೈಕಲ್ಸ್ ಇದಾವೆ, ದೊಡ್ಡವ್ರದ್ದು ಇದಾವೆ. ಕೆ ಎಫ್ ಸಿ ಅಂದರೆ ಯಾರಿಗೂ ಇಷ್ಟ ಆಗೋದಿಲ್ಲ. ಕೆ ಎಫ್ ಸಿ ಶಾಪ್ ಕೂಡ ಇಲ್ಲಿ ಇದೆ ನೋಡಿ, ನೀವು ನೋಡ್ಬೋದಲ್ಲಿ. ಅದ್ರ ಪಕ್ಕದಲ್ಲೇ ಒಂದು ಸೂಪರ್ ಮಾರ್ಕೆಟ್ ಥರ ಇದೆ. ಕೆ ಎಫ್ ಸಿ ಕೂಡ ತಿನ್ನಬೇಕು ಅಂತ ಆಸೆ ಆಯಿತು, ಆದರೆ ಮನೇಲಿ ಎಲ್ಲ ರೆಡಿ ಮಾಡಿ ಇಟ್ಟು ಬಂದಿದ್ದೆ. ಮತ್ತು ಅದೆಲ್ಲ ಹಾಗೆ ನಾಳೆಗೆ ಮತ್ತೆ ತಿನ್ನಲಿಕ್ಕೆ ಸರಿಯಾಗೋದಿಲ್ಲ. ಅದಕ್ಕೆ ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಹೀಗೆ ಮುಂದೆ ಹೋಗ್ತಾ ಇದ್ದೀವಿ ನೋಡಿ, ಇಷ್ಟು ಚೆನ್ನಾಗಿ ನೀಟಾಗಿದೆ. ಪಾರ್ಕಿಂಗ್ ಎಲ್ಲಿ ಮಾಡ್ಬೇಕು ಅಲ್ಲೇ ಮಾಡಬೇಕು, ಮಧ್ಯ ಮಧ್ಯೆ ಇಡಂಗಿಲ್ಲ.
ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ಬೋದು ಒಂದು ಬಾರ್ಬರ್ ಶಾಪ್ ಇದೆ ಇಲ್ಲಿ. ಇಲ್ಲಿ ನೀವು ಗೆಸ್ ಮಾಡ್ಬೋದಾ ಎಷ್ಟು ಕಟಿಂಗಿಗೆ ತಗೊಂತಾರೆ ಅಂತ? ಇದು ಸಿಟಿ ಮಧ್ಯದಲ್ಲಿ ಇರೋದ್ರಿಂದ ಇಲ್ಲಿ ಕಟಿಂಗಿಗೆ ಆವ್ರೇಜ್ ಏಟ್ ಹಂಡ್ರೆಡ್ ಇಂದ ಫಿಫ್ಟೀನ್ ಹಂಡ್ರೆಡ್ ಅಂತ ಹೇಳಿದ್ರೆ ಏಟ್ ಪೌಂಡ್ ಇಂದ ಫಿಫ್ಟೀನ್ ಪೌಂಡ್ ಸಿಕ್ಸ್ಟೀನ್ ಪೌಂಡ್ ವರೆಗೂ ಇರುತ್ತೆ. One pound equals to hundred rupees. ಅಂದ್ರೆ ಏಟ್ ಹಂಡ್ರೆಡ್ ಇಂದ ತೌಸಂಡ್ ಫೈವ್ ಹಂಡ್ರೆಡ್ ತನಕ ನೀವು ಖಾಲಿ ಕಟಿಂಗಿಗೆ ಸ್ಪೆಂಡ್ ಮಾಡಬೇಕಾಗತ್ತೆ. ನನ್ನ ಹಸ್ಬೆಂಡ್ ಕೂಡ ಮಾಡ್ತಾ ಇದ್ದಾರೆ. ನೋಡ್ಲಿಕ್ಕೆ ಎರಡು ಕಣ್ ಸಾಕಾಗೋದಿಲ್ಲ, ಅಷ್ಟು ಚೆನ್ನಾಗಿದಾವೆಲ್ಲ ನೋಡ್ಲಿಕ್ಕೆ. ಸೈನ್ ಬಂದ್ರೆ ಮಾತ್ರ ವಾಕ್ ಮಾಡ್ಬೇಕಾಗತ್ತೆ, ಇಲ್ಲಾಂದ್ರೆ ನಾವು ಫುಟ್ಪಾತ್ ಅಲ್ಲೇ ವಾಕ್ ಮಾಡಬೇಕು. ನಮ್ದು ಇಂಡಿಯನ್ ಇಂಡಿಯಾದಲ್ಲಿ ನಾವು ಓಡೋಡ್ ಹೋಗ್ತೀವಲ್ಲ, ಹಾಗೆಲ್ಲ ರಸ್ತೆಯಲ್ಲಿ ಓಡ್ ಹೋಗಂಗಿಲ್ಲ.
ಇದೇ ಇವತ್ತಿನ vlog. ಮತ್ತೊಂದು ಹೊಸ ಟಾಪಿಕ್ ಜೊತೆ ನಿಮಗೆ ಸಿಗ್ತೀನಿ. Till then stay safe and take care. Bye. Thank you. Keep supporting my channel. Please like, share and subscribe.